ದಾಸಿಮಯ್ಯನವರ ಇನ್ನೊಂದು ವಚನ. ಇಂದಿಂಗೆಂತು ನಾಳಿಂಗೆಂತೆಂದು ಚಿಂತಿಸಲೇಕೆ, ತಂದಿಕ್ಕುವ ಶಿವಂಗೆ ಬಡತನವೇ ರಾಮನಾಥ. ನಮ್ಮ ಜನಪದದಲ್ಲಿ ಇಂತಹ ಹಲವು ಗಾದೆಗಳಿವೆ. ಹುಟ್ಟಿಸಿದವ ಹುಲ್ಲು ಮೇಯಿಸೋಲ್ವೆ ಎಂಬಂತೆ ಸೃಷ್ಟಿಸಿದವನೇ ಪೊರೆಯುವವನೆಂಬ ಬಲವಾದ ನಂಬಿಕೆಯು ನಮ್ಮ ಜನಗಳಲ್ಲಿ ಇದೆ. ಇದೇ ನಮ್ಮ ಪೂರ್ವಜರನ್ನು ಕಾಪಾಡಿಕೊಂಡು ಬಂದಿರುವ ನಂಬಿಕೆ. ಬದುಕಿನಲ್ಲಿ ಬರುವ ಕಷ್ಟಗಳು, ನೋವು, ಸಾವು ಮೊದಲಾದ ಗಡಿಗಳನ್ನು ದಾಟಲು ನಮ್ಮ ನಂಬಿಕೆಗಳನ್ನೇ ದೇವರ ಸ್ವರೂಪವಾಗಿ ಚಿತ್ರಿಸಿಕೊಂಡು ಬಲವಾಗಿ ನಂಬಿದ್ದರು. ಇಂದಿನ ಕಷ್ಟಗಳನ್ನು, ಅವುಗಳಿಗೆ ಪರಿಹಾರಗಳನ್ನು, ಹಾಗೆಯೇ ನಾಳೆಯ ಕಷ್ಟಗಳನ್ನು, ಪರಿಹಾರಗಳನ್ನು ಚಿಂತಿಸಲೇಕೆ? ಈ ಕುರಿತು ಚಿಂತಿಸುವ ಅಗತ್ಯವಿಲ್ಲ. ಸೃಷ್ಟಿಸಿದ ಶಿವನೇ ಅವುಗಳಿಗೆ ಪರಿಹಾರ ಒದಗಿಸಬಲ್ಲನು. ಇಂದಿಗೂ ನಮ್ಮ ಜನಪದರು ದೇವರ ಮುಂದೆ ನಿಂತು, ನಿನಗೆಲ್ಲ ಗೊತ್ತಪ್ಪ, ಕಾಪಾಡೋದು ಬಿಡೋದು ನಿನಗೆ ಬಿಟ್ಟದ್ದು ಎಂದು ಬೇಡಿಕೊಳ್ಳುತ್ತಾರೆ. ಅಂತಹ ಆಯಾಮವೇ ಈ ವಚನ ವಚನದಲ್ಲಿ ಗಾದೆಯಾಗಿ ಬಳಕೆಯಾಗಿದೆ. ಹಾಗಾದರೆ ದೇವರು ಅಂದರೆ ಯಾರು? ಈ ಶಿವ ಅಂದರೆ ಯಾರು? ಆ ಶಿವ ನಮ್ಮ ಮನಸ್ಸು ತಾನೇ. ನಮಸ್ಕಾರ.